ನಾಡ ದೇವತೆ ಚಾಮುಂಡೇಶ್ವರಿಯ ದರ್ಶನವನ್ನು ಈ ಆಷಾಢ ಶುಕ್ರವಾರ ಪೂಜೆ ಮಾಡೋದು ಮಾವ ಒಂದು ಆಶಯ ಅದೇ ರೀತಿ ನಾನು ಕೂಡ ದೇವಿಯ ದರ್ಶನಕ್ಕಾಗಿ ಬಂದು ವಿಶೇಷವಾಗಿ ಪೂಜೆಯಲ್ಲಿ ಭಾಗವಹಿಸಿ ದೇವಿಯ ಆಶೀರ್ವಾದವನ್ನು ಪಡೆದಿದ್ದೇನೆ ನನಗೆ ಭಾಳ ಸಂತೋಷವಾಗಿದೆ ವ್ಯವಸ್ಥೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ನಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನಾನೇ ನೋಡೋದಲ್ಲ ಬೇರೆಯವ್ರಿಗೂ ಕೂಡ ಒಂದು ಶಿಸ್ತುಬದ್ಧವಾಗಿ ಏನು ಈ ಮೈಸೂರಿನ ಆಡಳಿತ ಆಡಳಿತಕ್ಕಂಥದಕ್ಕೆ ಧನ್ಯವಾದ ಹೇಳ್ತೇನೆ ಎಲ್ಲರ ಎಲ್ಲರ ಆಸೆಯ ಮಳೆ ಬೆಳೆ ಚೆನ್ನಾಗಾಗಲಿ ಕರ್ನಾಟಕ ರಾಜ್ಯದಲ್ಲಿ ಉತ್ತಮವಾದಂಥ ಜೀವನ ನಡೆಸಿ ಅಂತ ಒಂದು ಅವರು ಪತ್ತೆಗಳಿಗೆ ಚರ್ಚೆ ಧನ್ಯವಾದಗಳಿಗೆ ಸರ್ಕಾರದಲ್ಲಿರುವಂಥದ್ದು ಐದು ವರ್ಷ ಬಿ ಜೆ ಪಿ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಮೊದಲೇನಾದ್ರೆ ನಮ್ಮ ಪಕ್ಷದ ತೀರ್ಮಾನ ಹೈಕಮಾಂಡ್ ಅವರು ಮಾಡ್ತಾರೆ ಈ ವಿಷಯದಲ್ಲಿ ಭಾಳಷ್ಟು ಬಂದನೆಗಳು ಆಗಿರೋದ್ರಿಂದ ಇವತ್ತು ನಿನ್ನೆ ಇವತ್ತು ರಾಜ್ಯ ಕೇಂದ್ರದಲ್ಲಿ ಚರ್ಚೆಗಳಾಗ್ತಾ ಇದೆ ಅದು ನನಗೆ ಗೊತ್ತಾದ ಪ್ರಕಾರ ಈ ಏನು ಬದಲಾವಣೆ ವಿಷಯಕ್ಕಿಂತ ರಾಜ್ಯದ ಆಡಳಿತದ ಬಗ್ಗೆ ಮೊನ್ನೆ ಒಂದು ಇಬ್ಬರು ಎಲ್ ಎಗಳು ಎತ್ತಿದಂಥ ವಿಷಯದ ಬಗ್ಗೆ ಚರ್ಚೆ ಆಗ್ತಾಯಿದೆ ಇವತ್ತು ಮುಖ್ಯಮಂತ್ರಿಗಳ ಬದಲಾವಣೆ ವಿಷಯ ಇವತ್ತು ಪ್ರಸ್ತುತ ಇಲ್ಲ ಅಂತ ನನ್ನ ಹೈಕಮಾಂಡ್ ನಮ್ಗೆ ಹೇಳಿರ್ತಕ್ಕಂಥದ್ದು ಈ ವಿಷಯದಲ್ಲಿ ಮಾಧ್ಯಮಗಳಿಗೆ ಹೋಗ್ಬೇಡಿ ಅಂತ ಹೇಳಿದ್ದಾರೆ ಒಬ್ಬ ಶಿಸ್ತು ಬದ್ಧ ಯಾರೊಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತರಾಗಿ ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ಮಾತಾಡ್ತಾ ಸಿದ್ದರಾಮಯ್ಯವರು ಅಂತಾರೆ ಡಿ ಕೆ ಶಿವಕುಮಾರ್ಗೆ ಶಾಸಕರ ಬೆಂಬಲ ಇಲ್ಲ ಅನ್ನೋ ಮಾತಾಡ್ತಾರೆ ಅಂದರೆ ಅವರಿಬ್ಬರ ನಡುವೆ ಕುರ್ಚಿಗೆ ತುಂಬಾ ಪೈಪೋಟಿ ನಡೆದಿದ್ಯಾ ಈಗ ರಾಜಕೀಯದಲ್ಲಿ ಯಾರೂ ಕೂಡ ಆಸೆ ಇಲ್ದೇ ರಾಜಕೀಯ ಯಾರು ಮಾಡೋದಿಲ್ಲ ಎಲ್ಲರೂ ಸೋನಿಯಾ ಗಾಂಧಿ ಆಗಕ್ಕಾಗೋದೇ ಅವ್ರಿಗೆ ಅಧಿಕಾರ ಬಂದಂಥ ಸಮಯದಲ್ಲೂ ಬಿಟ್ಟುಕೊಟ್ಟಿದ್ದಾರೆ ಎಲ್ರಿಗೂ ಆಸೆ ಇದೆ ಸಿದ್ದರಾಮಯ್ಯವರು ರಾಜ್ಯದ ನಾಯಕತ್ವಕ್ಕೆ ವಹಿಸಿದ್ದಾರೆ ಅದೇ ರೀತಿ ಸಂಘಟನೆ ಕೂಡ ಶಿವಕುಮಾರ್ ಅವರು ತನ್ನದೇ ಆದಂಥ ದಾಟಿಯಲ್ಲಿ ಮಾಡಿದ್ದಾರೆ ಅವರಿಬ್ಬರು ಕೂಡ ಜೋಡತ್ತಿನ ರೀತಿಯಲ್ಲಿ ಕರ್ನಾಟಕ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಅದಕ್ಕೆ ಅವಕಾಶ ಬಂದಾಗ ಆಗಲಿ ಅಂತ ಅವೆ ಶಾಸಕರ ಬೆಂಬಲ ವಿಚಾರ ಏನಕ್ಕೆ ಹೊರಗಡೆಗೆ ಬಂತು ಯಾಕೆ ಸಿದ್ದರಾಮಯ್ಯನವ್ರು ಮಾತಾಡೋದ್ರಿಂದ ಒಳಗೆ ಏನು ನಡೀತಿದೆ ಅವ್ರ ಮಾತನ್ನು ಅವ್ರನ್ನ ಕೇಳಬೇಕಾದ್ರೆ ಗ್ಯಾರಂಟಿ ಗುಹಲಕ್ಷ್ಮಿ ಕರೆಕ್ಟಾಗಿ ಬರ್ತಾ ಇದೆ ಒಂದು ಜಿ ಎಸ್ ಟಿ ಮತ್ತು ಐ ಟಿ ವಿಷಯದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಿಗೆ ಮಿಸ್ಟೇಕ್ ಆಗಿ ನಿಂತಿತ್ತು ಏನಕ್ಕೆ ಬರೀ ಎಸ್ ಐ ಜಿ ಎಸ್ ಟಿ ಕಟ್ಟಿದ್ದಾರೆ ಒಂದು ಸಾರಿ ಎನ್ನೋದಕ್ಕೋಸ್ಕರ ನಿಂತಿತ್ತು ಅದು ಒಂದು ಲಕ್ಷ ಇಪ್ಪತ್ತು ಸಾವಿರ ಇತ್ತು ಅದನ್ನು ಬನ್ನೆ ತಾಲೆ ಮೀಟಿಂಗ್ನಲ್ಲಿ ತೀರ್ಮಾನ ಮಾಡಿ ಈಗ ಐವತ್ತೊಂಬತ್ತು ಸಾವಿರನ ಕ್ಲಿಯರ್ ಮಾಡಿದ್ದೇವೆ ಇಲ್ಲಿರ್ತಕ್ಕಂಥದ್ದನ್ನು ಕೂಡ ಕ್ಲಿಯರ್ ಮಾಡ್ತೇವೆ ಶಾಶ್ವತವಾಗಿ ಯಾರು ಕಡ್ಡ ಕಟ್ತಾ ಇರ್ತಾರೋ ಅವ್ರಿಗೆ ಮಾತ್ರ ಅನ್ವಯಿಸುತ್ತೇವೆ ಅಂತ ಐ ಟಿ ಆಗಲಿ ಜಿ ಎನ್ ಟಿ ಆಗಲಿ ಒಂದು ಸಾರಿ ಕಟ್ಟಿದವ್ರಿಗೆ ಅದು ಬ ತಪ್ಪಾಗಿತ್ತು ಅದು ಸರ್ಪಡಿಸಿದ್ದೇವೆ ಜೊತೆಗೆ ತಿಂಗಳು ತಿಂಗಳು ಕೊಡಬೇಕು ಅಂತಕ್ಕಂಥ ನಮ್ಮ ಪ್ರಯತ್ನ ಇದೆ ಆದರೂ ಕೂಡ ನಾವು ಮೂರು ತಿಂಗಳನ್ನೊಂದು ಸಾರಿ ಕೊಡ್ತಾಯಿದ್ದೇವೆ ಇಷ್ಟು ದಿವಸನೂ ಕೊಟ್ಟಿದ್ದೇವೆ ಅಧಿಕಾರ ಬಂದಾಗಿದ್ದ ಗೃಹಲಕ್ಷ್ಮಿ ಅನೌನ್ಸ್ ಆದಾಗಿಂದ ಕೊಡ್ತಾನೇ ಇದ್ದೀವಿ ಕೊಡ್ತೀವಿ ಮುಂದೇನು ಕೊಡ್ತೀವಿ ತಿಂಗಳು ಆಗ್ತಾ ಇಲ್ಲ ಒಂದು ತಿಂಗಳು ತಿಂಗಳು ಕೊಡೋದಲ್ಲ ಬೇರೆ ಬೇರೆ ವಿಷಯಗಳಿಂದ ಉಜ್ಞಾನ ಆಗ್ತಾ ಇದೆ ಹೊರದು ಇವತ್ತು ತಲುಪೋದು ನಾಳೆ ತಲುಪೇ ತಲುಪೋದು ಯಾವತ್ತು ಇಲ್ಲಿವರೆಗೂ ಇನ್ನೂ ನಿಂತಿಲ್ಲ ಮುಂದೇನು ನಿಲ್ಲ ಕೊಟ್ಟೆ ಕೊಡ್ತೀವಿ ಫಲಾನುಭವಿಗಳು ಕಟ್ಟಾಗಬಹುದಿಲ್ಲ ಇಲ್ಲ ಅದನ್ನು ಹೇಳಿದಲ್ಲ ಒಂದು ಸಾರಿ ಕಟ್ಟಿರೋದು ಆ ಲೆಕ್ಕಕ್ಕೆ ತಂದುಬಿಟ್ಟಿದ್ರು ಅದು ಆಗಬಾರ್ದು ಅಂತೇಳಿ ಪರ್ಮನೆಂಟ್ ಐ ಟಿ ಜಿ ಎಸ್ ಟಿ ಇರೋರಿಗೆ ಮಾತ್ರ ತಪ್ಪುತ್ತೆ ಅದು ಬಿಟ್ಟರೆ ಆ ರೀತಿ ಇದ್ದಂಥ ಒಂದು ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಐವತ್ತೊಂಬತ್ತು ಸಾವಿರದ ಕ್ಲಿಯರ್ ಮಾಡಿದ್ವಿ ಇನ್ನು ಹುಡುಕೇನೂ ಕ್ಲೇರ್ ಮಾಡಿ ಹೇಳಿದ್ರೆ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿಗೆ ಇರ್ತೀನಿ ಅಂತೇಳಿ ಅವ್ರು ಇನ್ನೇ ಮಾತ್ರ ಹೇಳಿಲ್ಲ ನೀವು ಆ ರೀತಿ ನಾವು ಎಮ್ ಎಲ್ ಎಗಳನ್ನ ಕಂಟ್ರ್ಯಾಕ್ಟ್ ಮಾಡಿ ನೋಡಕ್ಕೆ ಹೋಗಿಲ್ಲ ಆದ್ರೆ ನಾನು ಒಬ್ಬ ನೀವು ಹೇಳಿದ ರೀತಿಯಲ್ಲಿ ಕಟ್ಟ ಕಾಂಗ್ರೆಸ್ ಅದರಿಂದ ಹೈಕಮಾಂಡ್ ಏನ್ ಹೇಳುತ್ತೋ ಆ ತೀರ್ಮಾನಕ್ಕೆ ನಾವು ಬದ್ಧವಾಗಿ